ಹಲೋ ನನ್ನ ಜನರೇ, ಹೇಗಿದ್ದೀರಾ? ಇವತ್ತು ನಾನು ಸಿಂಪಲ್ ಆಗಿರುವ ಪಾರೆ ಮೀನಿನ ಕರಿ ಹೇಗೆ ಮಾಡೋದಂತ ನೋಡೋಣ. ಹಾಗಾದರೆ ಯಾರು ಕೂಡ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವಾ? ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಎರಡು ಚಮಚ ಕೊತ್ತಂಬರಿ, ಕಾಲು ಚಮಚ ಬಡೆ ಸೊಪ್ಪು, ಕಾಲು ಚಮಚ ಜೀರಿಗೆ, ಸ್ವಲ್ಪ ಹುಳಿ, ಸ್ವಲ್ಪ ಕರಿಬೇವು ಸೊಪ್ಪು, ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಸ್ವಲ್ಪ ಮೆಂತೆ, ಅರ್ಧ ಈರುಳ್ಳಿ, ಹತ್ತರಿಂದ ಹದಿನೈದು ಉದ್ದ ಮೆಣಸು, ಐದು ಗಿಡ್ಡ ಮೆಣಸು, ಸ್ವಲ್ಪ ಅರಶಿನ ಹುಡಿ. ಇವತ್ತು ನಮ್ಮ ಮಾವನವರು ತೆಂಗಿನಕಾಯಿಯನ್ನು ತುರಿತಿದ್ದಾರೆ. ಒಂದು ಇಡೀ ತೆಂಗಿನಕಾಯಿ ತುರಿ. ಪದಾರ್ಥಕ್ಕೆ ಹಾಕೋಕ್ಕೆ ಅರ್ಧ ಈರುಳ್ಳಿ, ಟೊಮೆಟೊ ಅರ್ಧ, ಎರಡರಿಂದ ಮೂರು ಕಾಯಿ ಮೆಣಸು, ಕಟ್ ಮಾಡಿದಂಥ ಮೀನಿಗೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಹಾಗೆ ಸ್ವಲ್ಪ ಹತ್ತು ನಿಮಿಷ ಬಿಡಬೇಕು. ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಕರಿಬೇವು ಹಾಕಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ಸ್ವಲ್ಪ ಬಡೆ ಸೊಪ್ಪು ಹಾಕಬೇಕು. ಬಡೆ ಸೊಪ್ಪು ಹಾಕಿದ ಮೇಲೆ ಮಿಕ್ಸ್ ಮಾಡಿ ತೆಗಿಬೇಕು. ಆಮೇಲೆ ಮೆಂತೆ, ಜೀರಿಗೆ, ಒಗ್ಗರಣೆ ಸೊಪ್ಪನ್ನು ಸಪ್ರೇಟಾಗಿ ಫ್ರೈ ಮಾಡಿ ಇಟ್ಕೊಳ್ಬೇಕು. ಎಲ್ಲ ಮಸಾಲೆಯನ್ನು ಹಾಕಿ ರುಬ್ಬಬೇಕು. ತೆಂಗಿನಕಾಯಿ, ಅರಶಿನ, ನೀರೆಲ್ಲ ಹಾಕಿ.
ಮಸಾಲೆ ಚೆನ್ನಾಗಿ ನೈಸ್ ಆಗಬೇಕು. ನೈಸಾಗಿ ಆದಮೇಲೆ ಈರುಳ್ಳಿ, ಮೆಂತೆ ಮತ್ತು ಜೀರಿಗೆ ಅದನ್ನೆಲ್ಲ ಹಾಕಿ ಎರಡು ಸುತ್ತು ನೈಸ್ ಮಾಡಬೇಕು. ಆಮೇಲೆ ತೆಗಿಬೇಕು. ತೆಗೆದ ಮೇಲೆ ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ಟೊಮೆಟೊ, ಈರುಳ್ಳಿ ಹಾಕಿ ಚೆನ್ನಾಗಿ ಕುದಿಸಬೇಕು. ಕುದಿ ಸ್ವಲ್ಪ ಕುದಿ ಬಂದ ಮೇಲೆ ಸ್ವಲ್ಪ ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿದ ಮೇಲೆ ಕಲಸಬೇಕು. ಕಲಸಿ ಆದಮೇಲೆ ಮುಚ್ಚಳವನ್ನು ಇಟ್ಟು ಕುದಿಸಬೇಕು. ಆಮೇಲೆ ಇಪ್ಪತ್ತು ನಿಮಿಷ ಬಿಟ್ಟು ಮುಚ್ಚಳವನ್ನು ತೆಗೆದು ಚೆನ್ನಾಗಿ ಕುದಿ ಬಂದ ಮೇಲೆ ಆಮೇಲೆ ಒಂದೊಂದೇ ಮೀನನ್ನು ಹಾಕಬೇಕು. ಎಲ್ಲ ಮೀನನ್ನು ಹಾಕಿದರೆ ತಳ ಹಿಡಿಯುತ್ತೆ. ಆಮೇಲೆ ಮುಚ್ಚಳವನ್ನು ಇಟ್ಟು ಒಂದು ಕುದಿ ಬರಬೇಕು. ಒಂದು ಕುದಿ ಬಂದ ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು. ಒಗ್ಗರಣೆಗೆ ಅರ್ಧ ನೀರುಳ್ಳಿ ಸಣ್ಣದಾಗಿ ಕಟ್ ಮಾಡಬೇಕು. ಸ್ವಲ್ಪ ಎಣ್ಣೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಕಂದು ಬಣ್ಣ ಬರೋ ಥರ ಫ್ರೈ ಮಾಡಬೇಕು. ಆಮೇಲೆ ಒಗ್ಗರಣೆ ಸೊಪ್ಪು ಹಾಕಬೇಕು. ಒಗ್ಗರಣೆ ಸೊಪ್ಪು ಹಾಕಿದ ಮೇಲೆ ಗ್ಯಾಸ್ ಸ್ಟವ್ ಆಫ್ ಮಾಡಿ ನಾವು ಮಾಡಿರುವಂಥ ಮೀನಿನ ಪದಾರ್ಥಕ್ಕೆ ಒಗ್ಗರಣೆಯನ್ನು ಹಾಕಿ ಗ್ಯಾಸ್ ಸ್ಟವ್ ಆಫ್ ಮಾಡಬೇಕು.